Hi my dear family, welcome and welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನಾನು ಮಂಗಳೂರು ಸ್ಟೈಲಲ್ಲಿ ಅಕ್ಕಿ ರೊಟ್ಟಿ ಹಾಗೂ ಪ್ರೌನ್ ಗಸಿ ಅಥವಾ ಮಂಗಳೂರಲ್ಲಿ ಪುಲಿ ಮುಂಚಿ ಅಂತ ಹೇಳ್ತಾರೆ, ಅದನ್ನು ಮಾಡಲಿಕ್ಕೆ ಹೊರಟಿದ್ದೀನಿ. ಅಕ್ಕಿನ ನಾನು ಬಿಳಿ ಅಕ್ಕಿನ ತಗೊಂಡಿದ್ದೀನಿ, ಕಡುಬು ಎಲ್ಲ ಮಾಡ್ತಾರಲ್ಲ ಸೇಮಿಗೆ ಎಲ್ಲ, ಆ ಅಕ್ಕಿನ ತಗೊಂಡಿದ್ದೀನಿ. ಅದನ್ನು ನಾನು ರಾತ್ರಿ ಬೆಳಗ್ಗೆ ಟಿಫಿನ್ ಮಾಡೋದಕ್ಕೆ ರಾತ್ರಿ ನೆನೆಸಿ ಹಾಕಬೇಕು. ರಾತ್ರಿ ಡಿನ್ನರ್ಗೆ ಮಾಡಬೇಕಂದ್ರೆ ಬೆಳಗ್ಗೆ ಒಂದು 4-5 ಅವರ್ ಮುಂಚೆನೇ ನೆನೆಸಿಟ್ಟು ನೈಸಾಗಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೈಸಾಗಿ ಕಡೆದು ತೆಗಿಬೇಕು. ಫಸ್ಟ್ ನಾನು ಅದನ್ನು ಕಡೆಯೋದಕ್ಕೆ ಹಾಕಿದ್ದೀನಿ. ಫಸ್ಟ್ ನಾನೊಂದು ಕ್ಲೇ ಪಾಟಲ್ಲಿ 3 ದೊಡ್ಡ ಸ್ಪೂನಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿದ್ದೀನಿ. ಯಾಕಂದರೆ ತೆಂಗಿನ ಎಣ್ಣೆಯಲ್ಲಿ ಮಾಡಿದ್ರಂತೂ ಮಂಗಳೂರು ಸ್ಟೈಲಲ್ಲೇ ಪರ್ಫೆಕ್ಟಾಗಿ ಬರುತ್ತೆ, ರುಚಿ ರುಚಿಯಾಗಿ ಬರುತ್ತೆ. ಇದಕ್ಕೆ ನಾನು 3 ದೊಡ್ಡ ಗಾತ್ರದ ಈರುಳ್ಳಿಯನ್ನು ತಗೊಂಡಿದ್ದೀನಿ. ಇದನ್ನು ನಾವು ಬ್ರೌನ್ ಆಗಿ ಈರುಳ್ಳಿ ಸಾಫ್ಟ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈ ಆಗದೆ ಬೇರೆ ಯಾವುದೇ ವೆಜಿಟೇಬಲ್ ಸೇರಿಸಬಾರ್ದು. ಮೊದಲು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದರೆ ಮಾತ್ರ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನಾನು 1 ಸ್ಪೂನ್ ಆಗುವಷ್ಟು ಉಪ್ಪು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಫಸ್ಟಿಗೆ ಹಾಕ್ತೀನಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪು ನಂದು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಹಾಕಿದ್ರೂ ಸಾಕು, ಯಾಕಂದರೆ ಈರುಳ್ಳಿ ಸಾಫ್ಟ್ ಆಗುತ್ತೆ ಮೊದಲೇ ಉಪ್ಪು ಹಾಕಿದರೆ. ಇವಾಗ ನಾನು ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವಿನ ಎಲೆಯನ್ನು ಒಂದು 3-4 ದಂಟಾಗುವಷ್ಟು ಕರಿಬೇವಿನ ಎಲೆಯನ್ನು ಹಾಕಿ ಒಟ್ಟಿಗೆ ಫ್ರೈ ಮಾಡಬೇಕು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಂದು ಮನಿ ಸೇವಿಂಗ್ಸ್ ವೀಡಿಯೋ ಕೂಡ ಇದೆ, ವ್ಲಾಗ್ ಕೂಡ ಮಾಡ್ತೀನಿ ಹಾಗೂ ರೆಸಿಪಿ ಕೂಡ ಹಾಕ್ತಾ ಇದ್ದೀನಿ, ಸಪೋರ್ಟ್ ಮಾಡಿ. ಇವಾಗ ನಾನು 2 ಟೊಮೆಟೊ ಹಣ್ಣನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈ ಟೊಮೆಟೊ ಹಣ್ಣು ಈರುಳ್ಳಿಯಲ್ಲಿ ಮಿಕ್ಸ್ ಆಗಿ ಅದು ಕೂಡ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗ ನಾನು ಆಲ್ರೆಡಿ ಕಡೆದಿಟ್ಟಂತಹ ಮಸಾಲೆ, ಅಂದರೆ ಇದಕ್ಕೆ ಏನಿಲ್ಲ, ಒಂದು 10 ಒಣಮೆಣಸಿನ್ಕಾಯಿ, 1 ಸ್ಪೂನ್ ಕೊತ್ತಂಬರಿ, ಅರಿಶಿನ ಮತ್ತು ಒಂದು ಅರ್ಧದಷ್ಟು ಈರುಳ್ಳಿ ಮತ್ತು ಶುಂಠಿ, 1 ಇಂಚಿನಷ್ಟು ಶುಂಠಿ, ಒಂದು ಸ್ವಲ್ಪ ಜೀರಿಗೆ ಹಾಕಿಬಿಟ್ಟು ನೈಸಾಗಿ ಕಡೆದ್ರೆ ಅದು ಯಾವುದೇ ಫಿಶ್ ಕರಿ, ಫಿಶ್ ಗಸಿ ಮಾಡಬೇಕಾದ್ರೂ ಅದು ಸಾಕಾಗುತ್ತೆ.
ಅದನ್ನು ನಾನಿವಾಗ ಒಂದು 4-5 ಸ್ಪೂನ್, ನಮಗೆ ಎಷ್ಟು ಖಾರ ಬೇಕು ಅಷ್ಟಕ್ಕೆ ಹಾಕಿ ನಾನು ಅದು ಎಣ್ಣೆಯಲ್ಲಿ ಚೆಂದ ಫ್ರೈ ಆಗಬೇಕು. ಯಾಕಂದರೆ ಅದು ಕುದಿ ಬಂದ ತಕ್ಷಣವೇ ಯಾವುದೇ ಮೀನು ಆ್ಯಡ್ ಮಾಡಬಾರ್ದು. ಅದು ಎಣ್ಣೆಯಲ್ಲಿ ಫ್ರೈ ಆಗಿ ಎಣ್ಣೆ ಬಿಡಬೇಕು. ಅದಕ್ಕೊಂದು ಸ್ವಲ್ಪ ನೀರು ಹಾಕಿದೆ. ಇವಾಗ ಒಂದು ಒಳ್ಳೆ ಕುದಿ ಬರಬೇಕು. ಕುದಿದು ಕುದಿದು ಅದು ಎಣ್ಣೆ ಮೇಲೆ ಸೈಡಲ್ಲೆಲ್ಲ ತೇಲಬೇಕು, ಅಲ್ಲಿವರೆಗೆ ಕುದಿಬೇಕು. ಆ ಕುದಿ ಬರದೆ ಯಾವ ಮೀನನ್ನು ಕೂಡ ಆ್ಯಡ್ ಮಾಡಬೇಡಿ. ಅದೊಂದು ಕುದಿ ಬರಬೇಕು. ಆವಾಗ ಮೆಣಸಿನ ಘಾಟೆಲ್ಲ ಇರುತ್ತಲ್ಲ, ಸ್ಮೆಲ್ಲೆಲ್ಲ ಅದೆಲ್ಲ ಹೋಗಿರುತ್ತೆ. ತುಂಬ ಚೆನ್ನಾಗಿ ಕುದೀಲಿ. ಸ್ವಲ್ಪ ಹೊತ್ತು ಕುದೀಲಿಕ್ಕೆ ಬಿಡಬೇಕು ನಾವು. ಇವಾಗ ಪ್ರೌನ್ಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಪ್ರೌನ್ ಅಂದರೆ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಅದರ ಜೊತೆಯಲ್ಲಿ ಅಕ್ಕಿ ರೊಟ್ಟಿ ಮಾಡಿದ್ರಂತೂ ಸಖತ್ತಾಗಿರುತ್ತೆ. ನೈಟ್ ಡಿನ್ನರ್ಗೆ ಆಗಲಿ, ಬೆಳಗ್ಗೆ ಟಿಫನ್ಗೆ ಆಗಲಿ ತುಂಬಾ ಒಳ್ಳೆ ಕಾಂಬಿನೇಷನ್ ಮಂಗಳೂರು ಸ್ಟೈಲಲ್ಲಿದು. ಒಮ್ಮೆ ಟ್ರೈ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇವಾಗ ಇದನ್ನು ಹಾಗೆಯೇ ಒಂದು ಸ್ವಲ್ಪ ಹೊತ್ತು ಕುದೀಲಿಕ್ಕೆ ಬಿಡಬೇಕು. ಅಂದರೆ ನೀರಿನ ಅಂಶ ಎಲ್ಲ ಸ್ವಲ್ಪ ಆರಬೇಕು. ಗಸಿ ಸ್ವಲ್ಪ ತಿಕ್ನೆಸ್ ಬರೋವರೆಗೂ ಫ್ಲೇಮನ್ನು ಮೀಡಿಯಮಲ್ಲಿಟ್ಬಿಟ್ಟು ಕುದಿಸಬೇಕು. ಆ ಟೈಮಲ್ಲಿ ಸ್ವಲ್ಪ ಉಪ್ಪಿದ್ದು ಕೂಡ ಟೇಸ್ಟ್ ನೋಡಿ, ಉಪ್ಪು ಕಡಿಮೆ ಇದ್ದರೆ ಹಾಕ್ಬೋದು. ನಂದಂತೂ ಪರ್ಫೆಕ್ಟ್ ಆಗಿತ್ತು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಒಂದು ಹಿಡಿಯಷ್ಟು ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೇನೆ. ಯಾಕಂದರೆ ಈ ಥರ ಪುಳಿಮುಂಚಿ ಅಥವಾ ಗಸಿ ಮಾಡಬೇಕಂದ್ರೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ತುಂಬಾ ಇನ್ನೂ ಟೇಸ್ಟಿಯಾಗಿರುತ್ತೆ. ಇವಾಗ ನಂದು ಪ್ರೌನ್ ಗಸಿ ರೆಡಿ ಆಯಿತು. ಇದು ಹಾಗೇ ಒಂದು ಸ್ವಲ್ಪ ಹೊತ್ತು ಇಟ್ಟು ಅದು ತಿಕ್ನೆಸ್ ಬರೋವರೆಗೂ ಹಾಗೇ ಇಡಬೇಕು. ಇವಾಗ ಬನ್ನಿ ನಾವು ಅಕ್ಕಿ ರೊಟ್ಟಿಯನ್ನು ಮಾಡೋಣ. ಇದೊಂದು ಪ್ಯಾನ್ಗೆ ಆವಾಗಲೇ ನಾನು ಕಡ್ದಿಟ್ಟಂತಹ ಅಕ್ಕಿ ಹಿಟ್ಟಿದೆಯಲ್ಲ, ಇದು ತುಂಬಾ ನೈಸಾಗಿ ಬಂದಿದೆ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ತೆಂಗಿನ ಎಣ್ಣೆನೇ ಆ್ಯಡ್ ಮಾಡಿದ್ದೀನಿ. ಇವಾಗ ಒಂದು ಸೌಟಲ್ಲಿ ತಿರುಗಿಸ್ತಾ ಇರಬೇಕು, ಯಾಕಂದರೆ ಹಿಟ್ಟು ಗಟ್ಟಿಯಾಗಬೇಕು. ಹಿಟ್ಟು ಗಟ್ಟಿಯಾಗೋವರೆಗೂ ನಾವು ಈ ರೀತಿ ಕಲಿಸ್ತಾ ಇರಬೇಕು. ಒಂದು 5-10 ನಿಮಿಷದಲ್ಲಿ, 10 ನಿಮಿಷ ಬೇಡ, ಒಂದು 5 ನಿಮಿಷದಲ್ಲೇ ಅದು ಗಟ್ಟಿಯಾಗುತ್ತೆ.
ಅಕ್ಕಿ ಹಿಟ್ಟನ್ನು ಯಾವಾಗಲೂ ನೈಸಾಗಿ ರೊಟ್ಟಿ ಮಾಡಬೇಕಂದ್ರೆ ನೈಸಾಗಿ ಅರಿಬೇಕು, ಇಲ್ಲಾಂದರೆ ಅದು ನಾವು ಮಾಡುವಾಗ ಪಫ್ನೆಸ್ ಬರೋದಿಲ್ಲ, ಒಡೆದೋಗುತ್ತೆ. ನೋಡಿ, ಇವಾಗ ಈ ಹಂತಕ್ಕೆ ಬಂದಿದೆ. ಇವಾಗ ಫ್ಲೇಮ್ ಆಫ್ ಮಾಡಬೇಕು. ನೋಡಿ, ಈ ರೀತಿ ನಾವು ಸಣ್ಣವರಿದ್ದಾಗ ಇದನ್ನು ಮನೆಯಲ್ಲಿ ತಿಂತಾಯಿದ್ವಿ. ಇದು ಲಾಸ್ಟಲ್ಲಿ ತಳಗಡೆ ಅಂದರೆ ಇದು ಕೋಯಿ ರೊಟ್ಟಿ ಥರ ಇರುತ್ತೆ ಟೇಸ್ಟ್, ಕ್ರಿಸ್ಪಿಯಾಗಿ. ಇದನ್ನು ನಾವು ಸಣ್ಣವರಿರುವಾಗ ತುಂಬ ಇಷ್ಟಪಟ್ಟು ಅಮ್ಮಂದಿರ ಹತ್ರ ಕೇಳಿ ತಿಂತಾಯಿದ್ವಿ. ಇವಾಗಿನ ಮಕ್ಕಳು ಇದೆಲ್ಲ ಕಾಣಲಿಕ್ಕಿಲ್ಲ. ನೋಡಿ, ಹಿಟ್ಟಿಗೆ ಒಂದು ಸ್ವಲ್ಪ ಕೈಗೆ ಎಣ್ಣೆ ತಾಗಿಸಿ ಈ ರೀತಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಅಂದರೆ ಒಂದೊಂದು ಸೈಡಲ್ಲಿ ನಾವು ಏನು ಗಂಟು ಕಟ್ಟಿದರೆ ಅದೆಲ್ಲ ಬಿಟ್ಟು ನೈಸಾಗುತ್ತೆ. ಇವಾಗ ಸಣ್ಣ ಸಣ್ಣ ಉಂಡೆ ಈ ರೀತಿಯಾಗಿ ರೌಂಡ್ ಮಾಡಿ ಒಂದು ಸ್ವಲ್ಪ ಪ್ರೆಸ್ ಮಾಡಬೇಕು. ನೋಡಿ, ಅಕ್ಕಿ ರೊಟ್ಟಿ ಮಾಡಬೇಕಂದ್ರೆ ಈ ರೀತಿ ಉಂಡೆಗಳನ್ನು ಮಾಡಿ ಇಡಬೇಕು. ಓಕೆ, ಇಷ್ಟೊಂದು ಉಂಡೆಗಳಾಗಿವೆ. ಬನ್ನಿ, ನಾವೇನು ಅಕ್ಕಿ ರೊಟ್ಟಿ ಮಾಡೋಣ. ಇದು ರೊಟ್ಟಿ ತಟ್ಟು ಮಣೆ. ಇದಕ್ಕೆ ಪ್ಲಾಸ್ಟಿಕ್ ಹಾಕಿ ಎರಡು, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ತಾಗಿಸಿ ಉಂಡೆನ ಇಟ್ಟು ಅದರ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ ಹಾಕಿ ಅದನ್ನು ಈ ರೀತಿ ಪ್ರೆಸ್ ಮಾಡಬೇಕು. ನೋಡಿ, ಎಷ್ಟು ನೈಸಾಗಿ ಬಂದಿದೆ. ಇವಾಗ ನಾನು ದೊಡ್ಡ ತವಾನೇ ಇಟ್ಟಿದ್ದೀನಿ, ಯಾಕಂದರೆ ಇದರಲ್ಲಿ ಬೇಗ ಆಗುತ್ತೆ. ಇದರಲ್ಲಿ 4 ಅಕ್ಕಿ ರೊಟ್ಟಿ ಆಗುತ್ತೆ. ಇವಾಗ ತವ ಬಿಸಿ ಆದಮೇಲೆ ಮಿಡಲ್ಗೆ ಒಂದು ಅಕ್ಕಿ ರೊಟ್ಟಿಯನ್ನು ನಾನು ಹಾಕಿದ್ದೀನಿ. ನೋಡಿ, ಸ್ಟೆಪ್ ಬೈ ಸ್ಟೆಪ್ ಈ ಅಕ್ಕಿ ರೊಟ್ಟಿ ದೊಡ್ಡ ತವೆಯಲ್ಲಿ ಮೊದಲನೇದಾಗಿ ಅಡುಗೆ ಕಲಿಯೋರಿಗೆ ಈಸಿ ಮೆಥಡಲ್ಲಿ ನಾನು ಹೇಳ್ಕೊಡ್ತೀನಿ. ಅಂದರೆ ಪ್ರಾಕ್ಟೀಸ್ ಆಗಬೇಕು ಇದರಲ್ಲಿ ಮಾಡೋದಕ್ಕೆ, ಇಲ್ಲಾಂದರೆ ಫಸ್ಟ್ ಮಾಡೋರಿಗೆ ಅಷ್ಟು ಅಭ್ಯಾಸ ಇರಲ್ಲ. ಒಂದು ತವಕ್ಕೆ ಹಾಕಿದಾಗ ಅದನ್ನು ಬಿಡಿಸಿ ಅದನ್ನು ಹಾಗೆ ಕವುಚಾಕಬೇಕು. ಈ ಕವಚಾಕುವಾಗ ನಾವು ಇನ್ನೊಂದು ಅಕ್ಕಿ ಉಂಡೆನ, ಹಿಟ್ಟಿನ ಉಂಡೆಯನ್ನು ಒತ್ತಬೇಕು. ಒತ್ತಿ ಇದೇ ರೀತಿ 4 ನಾವು ಫಸ್ಟ್ ಹಾಕಿದ್ದನ್ನು ನಮ್ಮ ಕಡೆ ಎಳ್ಕೋಬೇಕು. ಅಂದರೆ ನಾವು ಉಬ್ಬೋದಕ್ಕೆ ಹಾಕ್ತೀವಲ್ವ, ಹಾಗಾಗಿ ಅದನ್ನು ನಾವು ಫಸ್ಟ್ ನಮ್ಮ ಕಡೆ ಎಳ್ಕೋಬೇಕು.
ಇನ್ನೊಂದು ಹಾಕೋದಕ್ಕಿಂತ ಮುಂಚೆ ಫಸ್ಟ್ ನಾವು ಹಾಕಿದ್ದನ್ನು ಮಗುಚು ಹಾಕಬೇಕು. ಇವಾಗ ನೋಡಿ, ನಾನು ಫಸ್ಟ್ ಹಾಕಿದ್ದನ್ನು ನನ್ನ ಕಡೆ ಎಳ್ಕೊಂಡೆ, ಅದನ್ನು ಇನ್ನೊಂದನ್ನು ಸೆಕೆಂಡನ್ನು ಅದರ ಡೈರೆಕ್ಟ್ ಹಿಂದ್ಗಡೆಯೇ ನಿಲ್ಲಿಸಿದ್ದೇನೆ. ಮೂರನೇದಾಗಿ ಪುನಃ ಒಂದು ಸೈಡಲ್ಲಿ ಹಾಕ್ತೀನಿ. ಅದು ಹಾಕಿ ಸ್ವಲ್ಪ ಹೊತ್ತು ಕಾಯುವಾಗ ನಾವು ಇನ್ನೊಂದನ್ನಲ್ಲಿ ಒತ್ತಿ ಇಡಬೇಕು, ರೆಡಿ ಮಾಡಿ ಅದರ ಮೇಲಿಂದ ಪ್ಲಾಸ್ಟಿಕ್ ತೆಗೆದಿಡಬೇಕು ರೆಡಿಯಾಗಿ. ಇದೇ ರೀತಿ ಪ್ರೊಸೀಜರ್ ನಾವು ಟ್ರೈ ಮಾಡಿದರೆ ಹೆಂಚಲ್ಲಿ ಅಕ್ಕಿ ರೊಟ್ಟಿ ಏನು ಉರಿದೋಗಲ್ಲ, ಅಂದರೆ ಕೆಲವು ಕಪ್ಪಾಗುತ್ತಲ್ಲ ಆ ರೀತಿ ಆಗೋದಿಲ್ಲ. ಇದನ್ನು ಕೂಡ ಮಗಚಾಕಿ ಅದರ ಹಿಂದೆ ನಿಲ್ಲಿಸಿದ್ದೇನೆ. ಇನ್ನು ನಾಲ್ಕನೆಯದ್ದು ನಾನು ಇನ್ನೊಂದು ಸೈಡಿಗೆ ಹಾಕ್ತೇನೆ ನೋಡಿ. ಅದು ಕಾಯೋ ಟೈಮಲ್ಲಿ ಇನ್ನೊಂದು ಪ್ರೆಸ್ ಮಾಡಿದ್ದೀನಿ. ಇವಾಗ ಉಬ್ಬೋದಕ್ಕೆ ಹಾಕೋದು ಹೇಗೆ ಅಂತ ನೋಡಿ. ಇವಾಗ ಲಾಸ್ಟಲ್ಲಿ ಹಾಕಿದ್ದು ಕೂಡ ಮಗುಚು ಹಾಕ್ತೀನಿ. ಇವಾಗ ಫಸ್ಟಿದು ಅಕ್ಕಿ ರೊಟ್ಟಿ ಅಷ್ಟೆಲ್ಲ ಉಬ್ಬೋದಿಲ್ಲ, ಯಾಕಂದರೆ ತವ ಒಂದೊಂದು ಜಾಸ್ತಿ ಬಿಸಿಯಾಗಿ ಇರುತ್ತೆ, ಒಂದೊಂದು ಕಡಿಮೆ ಬಿಸಿಯಾಗಿರುತ್ತೆ. ಇವಾಗ ನಾನು ಮಗುಚು ಹಾಕ್ತೀನಿ ನೋಡಿ. ಇವಾಗ ಪಫಿಗೆ ಹಾಕೋದು, ಫಸ್ಟ್ ಇದ್ದನ್ನು ಪುನಃ ಮಗುಚು ಹಾಕೋದು ನೋಡಿ. ಇದು ಈ ರೀತಿ ಸ್ವಲ್ಪ ಪಫ್ ಬಂದಿದೆ, ಅಂದರೆ ಫಸ್ಟ್ ಇದಲ್ವಾ. ಅಕ್ಕಿ ಕಡಿದು ಮಾಡೋದಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗೆಲ್ಲ ಸಿಗೋ ಅಕ್ಕಿ ಹಿಟ್ಟಿನಿಂದ ಹುಡಿ ತುಂಬ ಬಗೆದು ಸಿಗುತ್ತೆ, ಅದಕ್ಕಿಂತ ನಾವು ಅಕ್ಕಿನ ಕಡ್ದುಬಿಟ್ಟೆ ಮಾಡಿದರೆ ಒಳ್ಳೆಯದು, ಚೆನ್ನಾಗಿ ತೊಳೆದ್ಬಿಟ್ಟು. ಇವಾಗ ನೋಡಿ, ಅದರ ಸೆಕೆಂಡದ್ದನ್ನು ನಾವು ನನ್ನ ಕಡೆ ತೆಗೆದುಕೊಂಡು ಪುನಃ ಇನ್ನೊಂದು ಹಾಕ್ತೆ ನಾನು. ಅದು ಮಗುಚಿ ಹಾಕಿದ ಮೇಲೆ ನಾವು ಫಸ್ಟಿದ್ದು ಪಫಿಗೆ ಹಾಕಬೇಕು. ಇದು ಪ್ರೊಸೀಜರನ್ನು ನಾವು ಟ್ರೈ ಮಾಡಬೇಕು. ನೋಡಿ, ಒಳ್ಳೆ ಪಫಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ಒಂದರ ಹಿಂದೆ ಒಂದರ ಹಾಗೆಯೇ ತಗೊಂಡು ಬರಬೇಕು, ಆ ಕಡೆ ಈ ಕಡೆ ಆಗಬಾರ್ದು, ಒಂದೇ ಲೈನಲ್ಲಿ ಹಿಂದ್ಗಡೆ ಹಿಂದ್ಗಡೆ ಬರಬೇಕು ಒಂದೊಂದು ಅಕ್ಕಿ ರೊಟ್ಟಿ ಕೂಡ. ನೋಡಿ, ಇವಾಗ ನಂದು ಅಕ್ಕಿ ರೊಟ್ಟಿ ಕೂಡ ರೆಡಿ ಆಯಿತು, ಹಾಗೆ ಪ್ರೌನ್ ಗಸಿ ಕೂಡ ರೆಡಿ ಆಯಿತು. ಮಕ್ಕಳೆಲ್ಲ ಕಾಯ್ತಾ ಇದ್ದಾರೆ, ಅವರಿಗೆ ಪ್ರೌನಿದ್ದು ಗಸಿದಂತೂ ಒಳ್ಳೆ ಪರಿಮಳ ಮನೆ ತುಂಬ ಹರಡ್ತಾಯಿತ್ತು. ಹಾಗಾಗಿ ಅವ್ರು ಹಸಿವಾಗ್ತದೆ ಅಂತ ಹೇಳಿ ಅವಾಗವಾಗ ಬಂದು ನೋಡ್ತಾಯಿದ್ರು. ಅವರಿಗಂತೂ ತುಂಬಾ ಖುಷಿ. ನೋಡಿ, ಅಕ್ಕಿ ರೊಟ್ಟಿ ಹಾಗೂ ಪ್ರೌನ್ ಗಸಿ ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ, ನೀವು ಟ್ರೈ ಮಾಡಿ. Okay, bye bye.